ೇನೆ ಇಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಕಂಡು ಪರಿಹಾರ ಸಂಬಂಧಿಸಿದ ಸಭೆ ಮುಗಿದಿದೆ ಪ್ರಸ್ತಾವ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿಲ್ಲ ಎಂದು ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದಾಖಿದೆ ಒಂದು ಕಾರ್ಯ ಸಂಚಾರಿಸುವುದು ಮತಕ್ಕೆ ಹಾಕುತ್ತೇನೆ ಇಪ್ಪತ್ತು ಪರ್ಸೆಂಟ್ ಕರ್ನಾಟಕ ಮಂತ್ರಿಗಳ ಸಂಪರ್ಕ ಮತ್ತು ಭತ್ತಗಳ ತಿದ್ದುಪಡಿ ವಿಧೇಯಕವನ್ನು ಪರಿಹಾರಿಸಿಕೊಂಡ ವಿಷಯ ಈಗ ವಿಧೇಯಕ ಕೆಟ್ಟ ಕನ್ನಡವಾಗಿ ಮತಕ್ಕೆ ಹಾಕುತ್ತೇನೆ ಎರಡರಿಂದ ಹದಿಮೂರವರೆಗೂ ಕಂಡಕ ವಿಧೇಯಕ ಅಂಗವಾಗ ಪ್ರತಿಷ್ಠೆಯ ವಿಷಯ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ప్రస్తావన నిరుత్సాహగీరిలా ఏనొ సూచిస్తబెక ప్రస్తావ హౌదనే పరవాగీదేన భావస్తనే ప్రస్తావ హౌదనే పరవాగీదేన సూచిస్తనే ప్రస్తావ హౌదనే పరవాగీదే ప్రస్తావ కే హోప్పిక దరకిదే ఎర్డే నిందా అధిమౌర్ వితేకన లగాదావు వందన కంద యసరు ముత్త అవతరిదే వితేకన భాగవగవకి సభే ముందిర విషయ ಪ್ರಸ್ತಾವದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನಿರ್ಭರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನಿರ್ಭವಾಗಿದೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದಿನ ಕಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವನೆ ಮಂಡಿಸಲಾಗಿದೆ ಅದನ್ನು ಈಗ ಸಮಯವಾದಕ್ಕೆ ಹಾಕುತ್ತೇನೆ ಸಾವಿರ ಕರ್ನಾಟಕ ವಿಧಾನ ಮಂಡಲಗಳ ಸಂಪಾದಕರು ನಿವೃತ್ತಿ ಮತ್ತು ವೇತನ ಪಕ್ಷಗಳ भाव परे